Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬ್ರೈಡಲ್ ಮೇಕಪ್ ವ್ಲಾಗ್ ಮಾಡ್ತಾ ಇದ್ದೀನಿ. ನಾನು ಮಾರ್ನಿಂಗ್ 8 ಓ ಕ್ಲಾಕ್ಗೆ ಹೋಗ್ತಾ ಇದ್ದೀನಿ. ಹುಡುಗಿ ಮನೆ ಹತ್ರನೇ ಡೈರೆಕ್ಟ್ ಹೋಗ್ತಾ ಇದ್ದೀನಿ. ಅಲ್ಲಿಂದ ನಾವು ಚೌಟ್ರಿಗೆ ಹೋಗ್ತೀವಿ. ಏನೋ ಶಾಸ್ತ್ರ ಎಲ್ಲ ಇದ್ದಾವೆ, ಅದಕ್ಕೆ ಬೇಗ ಬನ್ನಿ ಅಂತ ಹೇಳಿದರು. ಬಳೆ ಶಾಸ್ತ್ರ ಎಲ್ಲ ಅವತ್ತೇ ಮಾಡ್ತಾರಂತೆ ಅವರು ಚೌಟ್ರಿಲೇ. ಅದಕ್ಕೆ ಬೇಗ ಕರೆದಿದ್ರು, ಹೋಗಿದ್ದೆ. ಇದು ಚೌಟ್ರಿಗೆ ಹೋಗೋಕ್ಕೂ ಮುಂಚೆ ನೋಡಿ ಅವರು ಮೇಕಪ್ ಮಾಡಿಸ್ಕೊಂಡಿದ್ದು. ಸಿಂಪಲಾಗಿ ಮಾಡಿದ್ದೆ ಮೇಕಪ್ಪು, ಚೆನ್ನಾಗಿ ಕಾಣಿಸಿದ್ದಾರೆ ನೋಡಿ. ಚೌಟ್ರಿಗೆ ಹೋಗೋಕ್ಕೂ ಮುಂಚೆ ಅವರು ಶಾಸ್ತ್ರಗಳು ಮಾಡ್ಕೋತಾಯಿದ್ರು. ನಾನು ಇರಲಿ ಅಂತ ಅದನ್ನು ವೀಡಿಯೋ ಮಾಡಿಕೊಂಡೆ. ನನಗೂ ಕುಂಕುಮ ಇಡೋಕೆ ಕರೆದ್ರು, ನಾನು ಹೋಗಿ ಕುಂಕುಮ ಎಲ್ಲ ಇಟ್ಟೆ. ಹುಡುಗಿ ಹೆಸರು ಪಲ್ಲವಿ ಅಂತ. ತುಂಬ ಒಳ್ಳೆ ಹುಡುಗಿ, ತುಂಬ ಕೇರ್ ಮಾಡಿದ್ರು ಗೊತ್ತಾ. ನಾವು ಮೇಕಪ್ಗೆ ಎಷ್ಟು ಮೇಕಪ್ಗೆಲ್ಲ ಹೋಗಿದ್ದೀವಿ, ಯಾರೂ ಅಷ್ಟೇ ಮದುವೆ ಅವ್ರದ್ದು ಮೇಕಪ್ ಮಾತ್ರನೇ ನಮಗೆ ಒಂದು ಸ್ವಲ್ಪ ಇದು ಮಾಡ್ತಾರಷ್ಟೇ, ಆಮೇಲೆ ತಿಂದ್ರ ಉಂಡ್ರ ಅಂತ ಕೇಳೋರಿರಲ್ಲ. ಆದರೆ ಈ ಹುಡುಗಿಗೆ ಮಾತ್ರ ಏನೇ ಫಂಕ್ಷನ್ ಆಗಲಿ, ಏನೇ ಅವರು ಶಾಸ್ತ್ರಗಳು ಮಾಡ್ತಾ ಇರಲಿ, ಟೈಮ್ ಟೈಮ್ಗೂ ನಮಗೆ ಕಾಫಿ ಕುಡಿತೀರಾ, ಟೀ ಕುಡಿತೀರಾ, ಊಟ ಮಾಡಿದ್ರಾ ಅಂತ ತುಂಬ ಕೇರ್ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು. ಈ ಹುಡುಗಿನೇ ಅಲ್ಲ, ಅವ್ರ ಮನೆಯವರು ಅಷ್ಟೇ, ಒಬ್ಬರಾದ್ಮೇಲೆ ಒಬ್ಬರು ಬಂದು ವಿಚಾರಿಸ್ತಾನೆ ಇದ್ರು, ಏನು ಮಾಡ್ತಿದ್ದೀರಾ, ತಿಂದ್ರಾ, ಉಂಡ್ರಾ ಅಂತೆಲ್ಲ. ನಾನು ನಮ್ಮ ಫ್ಯಾಮಿಲಿಗಿಂತನೂ ಚೆನ್ನಾಗಿ ಕೇರ್ ಮಾಡ್ತಿದ್ರು ನಮಗೆ. ತುಂಬ ಖುಷಿ ಆಯಿತು. ಅವ್ರು ಮಾಡೋ ಕೇರಿಂಗ್ ಎಲ್ಲನೂ ಇಷ್ಟ ಆಯಿತು ನನಗಂತೂ. ಎಲ್ಲ ಶಾಸ್ತ್ರ ಮುಗೀತು. ಮುಗಿಸ್ಕೊಂಡು ಇವಾಗ ಚೌಟ್ರಿಗೆ ಹೋಗ್ತಾ ಇದ್ದೀವಿ. ಲೊಕೇಶನ್ ಬಂದು ನೆಲಮಂಗ್ಲ. ಅಲ್ಲಿ ಹೋದ್ಮೇಲೆ ವೀಡಿಯೋಸ್ ಎಲ್ಲ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ ಚೌಟ್ರಿ ಯಾವುದು ಏನು ಅಂತೆಲ್ಲ. ನಾನು ಶ್ರುತಿ ಅಕ್ಕ ನೋಡಿ ನನ್ನ ಜೊತೆ ಕರ್ಕೊಂಡು ಹೋಗಿದ್ದೀನಿ. 3-4 ಮೆಂಬರ್ಸ್ ಎಲ್ಲ ಇದ್ದರೆ ನಾವು ಒಬ್ಬರೇ ಮಾಡೋಕೆ ಕಷ್ಟ ಆಗುತ್ತೆ, ಅದಕ್ಕೆ ಅವ್ರಿಗೆ ಎಕ್ಸ್ಟ್ರಾ ಕರ್ಕೊಂಡು ಹೋಗ್ತೀನಿ ಜೊತೆಯಲ್ಲಿ, ಹೆಲ್ಪ್ಗಾಗುತ್ತೆ ಅಂತ. ಹೋಗ್ಬೇಕಾದ್ರೆ ಹಂಗೆ ಮಧುರೆ ರೋಡಿಂದನೇ ಹೋಗಿದ್ದು. ಹಂಗೆ ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ಹುಡುಗಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ಲಷ್ಟೇ, ನಾವೇನು ಹೋಗಿಲ್ಲ ದೇವಸ್ಥಾನಕ್ಕೆ. ಅದು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಹಂಗೆ. ನೋಡಿ ಲೊಕೇಶನಿಗೆ ಬಂದಿದ್ದೀವಿ, ಇದೇ ಚೌಟ್ರಿ. ನೋಡಿ ಗೈಸ್, ಮದುವೆ ಹುಡುಗಿ ಮೇಕಪ್ಪಿಗೆ ಬಂದಿದ್ದೀವಿ, ಫೋಟೋಶೂಟ್ ಮಾಡ್ತಾವ್ರೆ. ನೋಡಿ ಚೌಟ್ರಿ ನೋಡಿ ಇದೆ. ಇದು ಬಂದು ನೆಲಮಂಗ್ಲದಲ್ಲಿದೆ, ರುದ್ರೇಶ್ವರ ದೇವಾಲಯ. ನಾನು ನೋಡಿ ಹೆಂಗಿದ್ದೀನಿ, ಟ್ರಾವೆಲ್ ಮಾಡಿದ್ರೆ ಆಗಲ್ಲ ನನಗೆ, ಫುಲ್ ವಾಮಿಟ್ ಆಗಿಬಿಡುತ್ತೆ, ಸುಸ್ತು. ಒಂದು ಸ್ವಲ್ಪ ರೆಸ್ಟ್ ಮಾಡೋವರೆಗೂ ನಾರ್ಮಲ್ ಆಗಲ್ಲ. ಶ್ರುತಿ ಅಕ್ಕ ನೋಡಿ, ಶ್ರುತಿ ಅಕ್ಕ ನಾನಿಬ್ಬರು ಬಂದಿದ್ದೀವಿ ಮೇಕಪ್ಗೆ. ಚೌಟ್ರಿಯಲ್ಲಿದೆ ನೋಡಿ, ಏನೋ ಫೋಟೋಶೂಟ್ ಮಾಡ್ತಾಯಿದ್ದಾರೆ ಹುಡುಗಿದು. ಅಲ್ಲಿ ಫೋಟೋಶೂಟ್ ಮುಗಿಸ್ಕೊಂಡು ಒಳಗಡೆ ಹೋಗ್ಬೇಕು. ಒಂದು ರೂಮ್ ಕೊಟ್ಟರೆ ಸಾಕು, ಇವಾಗ ನೆಮ್ಮದಿಯಾಗಿ ಒಂದು 10 ನಿಮಿಷ ಮಲ್ಕೊಂಡ್ರೆ ಒಂದು ಸ್ವಲ್ಪ ನಾನು ಸರಿ ಹೋಗ್ತೀನಿ. ಅಲ್ಲಿವರೆಗೂ ಇಲ್ಲಾಂದರೆ ನನ್ನ ಕೈಲಿ ಆಗಲ್ಲ. ನೆಕ್ಸ್ಟ್ ಹಂಗೆ ಮೇಕಪ್ ಮಾಡೋಕ್ಕೆ.
ನಮ್ಮ ಬ್ಯಾಗ್ ಎಲ್ಲಿದೆ ಅಂತ ಕೊಟ್ಟರೆ ಎತ್ಕೊಂಡು ಹೋಗ್ಬೋದು ಚೌಟ್ರಿ ಒಳಗಡೆ. ಚೌಟ್ರಿ ಒಳಗಡೆ ಬಂದ್ವಿ ನೋಡಿ ಗಾಯ್ಸ್. ಎಲ್ಲ ಇನ್ನೂ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ನಾವು ಬೆಳಗ್ಗೆ ಒಂದು 11 ಗಂಟೆ ಆಗಿತ್ತೇನೋ ನಾವು ಅಲ್ಲಿ ಹೋಗೋಷ್ಟರಲ್ಲಿ. ಅಯ್ಯೋ, ನನ್ನ ಕೈಲಿ ಆಗಲ್ಲ ನಿಜ. ಟ್ರಾವೆಲ್ ಮಾಡಿದ್ರೇ ಆಗಲ್ಲ. ಮೇನ್ ನಮ್ಮ ಕೆಲಸದಲ್ಲಿ ನಾವು ಟ್ರಾವೆಲ್ ಮಾಡಲೇಬೇಕು. ಟ್ರಾವೆಲ್ ಮಾಡಿದ್ರೇ ಆಗಲ್ಲ. ಒಂದು ರೂಮ್ ಸಿಕ್ತು ಸದ್ಯಕ್ಕೆ. ಇಲ್ಲೇ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀವಿ. ರೆಸ್ಟ್ ಮಾಡಿ ಮಲ್ಕೊಂಡು ಸ್ವಲ್ಪ ಎದ್ರೇ, ಇಲ್ಲಾಂದರೆ ನನಗೆ ಸಮಾಧಾನನೇ ಆಗಲ್ಲ. ನೋಡಕ್ಕ, ತಲೆ ಹೆಂಗೆ ನೋತೈತೆ. ಒಂದು ವಿಕ್ಸ್ ಆದರೂ ತೊಗೊಂಡ್ಬರ್ಬೇಕಾಗಿತ್ತು. ಗಾಯ್ಸ್, ಸ್ವಲ್ಪ ರೆಸ್ಟ್ ಮಾಡಿ ಎದ್ದೆ. ಅವ್ರು ಊಟಕ್ಕೆ ಕರೆದ್ರು, ಅದಕ್ಕೆ ಊಟಕ್ಕೆ ಹೋಗ್ತಾ ಇದ್ದೀವಿ. ವಾಂಗಿಬಾತು ಚಟ್ನಿ ಮಾಡಿದರು, ಚೆನ್ನಾಗಿತ್ತು ತಿನ್ನೋಕ್ಕೆ. ನೋಡಿ, ಡೆಕೋರೇಷನ್ ಎಲ್ಲ ಆಗಲೇ ಕಂಪ್ಲೀಟ್ ಆಗೋಗಿದೆ. ಹುಡುಗಿ ಎಲ್ಲ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇದ್ದಾಳೆ. ಇನ್ನೇನು ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟು ಸ್ಯಾರಿ ಚೇಂಜ್ ಮಾಡೋಕ್ಕೆ ಹೇಳಿದ್ರು. ಅಲ್ಲಿಂದ ಉಟ್ಕೊಂಬಂದಿದ್ದು ಸ್ಯಾರಿ ಚೇಂಜ್ ಮಾಡಿಬಿಟ್ಟು ಅದೇ ಮೇಕಪ್ಗೆ ಸೇಮ್ ಹೇರ್ ಸ್ಟೈಲು, ಮೇಕಪ್ ಎಲ್ಲ ಅದೇ ಇತ್ತು. ಸ್ಯಾರಿ ಮಾತ್ರ ಚೇಂಜ್ ಮಾಡಿದ್ವಿ. ನೆಕ್ಸ್ಟ್ ಮತ್ತೆ ಬಳೆ ಶಾಸ್ತ್ರಕ್ಕೆ ಗ್ರೀನ್ ಕಲರ್ ಸ್ಯಾರಿ. ಇದು ನೋಡಿ, ಅವ್ರ ಅಮ್ಮ ಮದುವೆ ಸೀರೆ ಅಂತೆ. ಅದು ಇವಾಗ ಟ್ರೆಂಡ್ ಆಗಿ ಅದಕ್ಕೆ ಬ್ಲೌಸ್ ಹೊಲ್ಸ್ಕೊಂಡು ಅದನ್ನೇ ಉಟ್ಕೊಂಡಿದ್ದಾಳೆ ಹುಡುಗಿ ಬಳೆ ಶಾಸ್ತ್ರಕ್ಕೆ. ಚೆನ್ನಾಗಿತ್ತು ಇದು ಸೀರೆ ಅಷ್ಟೇ. ಓಲ್ಡ್ is gold ಅಂತಾರಲ್ವ, ಆ ಥರ. ಹಳೆ ಸೀರೆ ಆದ್ರೂ ಏನು ಸಖತ್ತಾಗಿತ್ತು ಗೊತ್ತಾ ಈ ಸೀರೆ. ಇದು ಮುಗಿಸ್ಕೊಂಡು ಹಂಗೆ ಕಾಫಿ ಕೊಟ್ಟರು. ಒಂದು ಸ್ವಲ್ಪ ಕಾಫಿ ಕುಡಿದ್ವಿ. ರೂಮಲ್ಲಿ ಕುತ್ಕೊಂಡು ಸುಮ್ಮನೆ ಏನು ಮಾಡೋದು ಅಂತ ಈವ್ನಿಂಗಿಗೆ ಫ್ಲವರ್ಸ್ ಏನೇನು ಬೇಕಿತ್ತು ಅದನ್ನೆಲ್ಲ ನೀಟಾಗಿ ಇವಾಗಲೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಹುಡುಗಿ ಬಂದ್ಲು, ಮೇಕಪ್ ಸ್ಟಾರ್ಟ್ ಮಾಡಿದ್ದೀವಿ. ಫಸ್ಟು ಸ್ಯಾರಿ ಡ್ರಾಪ್ ಮಾಡಿಬಿಡ್ತೀನಿ. ನಾನು ಮೇಕಪ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಸ್ಯಾರಿ ಡ್ರಾಪ್ ಮಾಡಿಬಿಡ್ತೀನಿ. ಸ್ಯಾರಿ ಡ್ರಾಪ್ ಆದಮೇಲೆ ಮೇಕಪ್ ಸ್ಟಾರ್ಟ್ ಮಾಡ್ತೀನಿ. ಲಾಸ್ಟಲ್ಲಿ ಹೇರ್ ಸ್ಟೈಲ್ ಮಾಡ್ತೀನಿ. ಮೇಕಪ್ ಮಾಡಬೇಕಾದ್ರೆ ವೀಡಿಯೋಸ್ ಏನೂ ಮಾಡಲಿಲ್ಲ. ಫಿನಿಶ್ ಆದಮೇಲೆ ತೋರಿಸ್ತೀನಿ ನೋಡಿ ಹೆಂಗೆ ಕಾಣಿಸುತ್ತೆ ಅಂತ ಹೇಳಿ. ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ, ನ್ಯಾಚುರಲ್ ಆಗಿದೆ, ಜಾಸ್ತಿ ಓವರಾಗಿ ಏನೂ ಮಾಡಿಲ್ಲ. ಆದರೆ ಸ್ವಲ್ಪ ಹೇರ್ಸು ಹುಡುಗಿಗೆ ತಿನ್ನಾಗಿತ್ತು, ನೋಡ್ಕೊಂಡು ಹೇರ್ ಸ್ಟೈಲ್ ಮಾಡಬೇಕು, ಇಲ್ಲಾಂದರೆ ತುಂಬ ಕಷ್ಟ ಇದು. ಹೇರ್ ಸ್ಟೈಲ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಥರ ಆಗಿತ್ತು ನಮಗಂತೂ, ಯಾಕಂದರೆ ಅಷ್ಟೊಂದು ತಿನ್ನಾಗಿತ್ತು ಹೇರ್ಸು. ಅದರಲ್ಲೂ ಇಷ್ಟು ಚೆನ್ನಾಗಿ ಮಾಡಿದ್ದೀನಿ, ಹುಡುಗಿಗೆ ಅಂತೂ ತುಂಬ ಖುಷಿಯಾಗೋಯ್ತು. ಆ ಹೇರ್ ಸ್ಟೈಲ್ಗೆ ಫಿದಾ ಆಗೋದ್ಲು ಹುಡುಗಿ ಮಾತ್ರ. ಸಖತ್ತಾಗಿ ಮಾಡಿದ್ದೀರಕ್ಕ, ನಂಗೆ ಸಖತ್ ಇಷ್ಟ ಆಯಿತು, ನಿಮ್ಮ ಹೇರ್ ಸ್ಟೈಲ್ಗೆ ನಾನು ಫಿದಾ ಆಗ್ಬಿಟ್ಟಿದ್ದೀನಿ ಅಂತೆಲ್ಲ ಹೇಳ್ತಾ ಇದ್ಲು. ನೋಡಿ, ಇದು ಫೋಟೋಶೂಟ್ ಮಾಡ್ತಾ ಇದ್ದಾರೆ. ಅಲ್ಲೇ ನಾವು ಮೇಕಪ್ ಮಾಡಿದ ರೂಮಲ್ಲೇ ಬಂದು ಫೋಟೋಶೂಟ್ ಮಾಡ್ತಿದ್ರು. ಆವಾಗ ಹಂಗೆ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ.
ಹುಡುಗಿದಾದ್ಮೇಲೆ ಇವರು ಹುಡುಗಿ ಅತ್ತೆ, ಇವ್ರಿಗೆ ಹೇರ್ ಸ್ಟೈಲು ಸ್ಯಾರಿ ಡ್ರಾಪ್ ಅಷ್ಟೇ ಹೇಳಿದರು, ಮೇಕಪ್ ಏನು ಹೇಳಿರಲಿಲ್ಲ, ಅದಷ್ಟೇ ಮಾಡಿದೆ. ನೆಕ್ಸ್ಟು ಇವರು ಹುಡುಗಿ ಅಕ್ಕ ಅಂತೆ, ಇವ್ರಿಗೆ ಫುಲ್ ಮೇಕಪ್ಪು ಎಲ್ಲ ಹೇಳಿದರು. Makeup, sari drop, hair style ಎಲ್ಲ ಇವ್ರದ್ದಿತ್ತು, ಫಿನಿಶ್ ಮಾಡಿಕೊಟ್ವಿ ಅವ್ರಿಗೂ. ಇವ್ರಿಗೂ ಅಷ್ಟೇ ಹೇರ್ಸು ಸ್ವಲ್ಪ ತಿನ್ನಾಗಿತ್ತು, ಅವ್ರದ್ದು ಅಷ್ಟೇ ನೋಡಿಕೊಂಡೆ ಹೇರ್ ಸ್ಟೈಲ್ ಮಾಡಬೇಕು, ಯಾಕಂದರೆ ಕಷ್ಟ ಆಗುತ್ತೆ ಅವ್ರಿಗೂ. ವೆಯ್ಟ್ ಆಗಬಾರ್ದಲ್ವ, ಆಮೇಲೆ ಹೇರ್ಸು ಆಮೇಲೆ ಎಲ್ಲನ ಬಿದ್ದೋಗೋದು ಆ ಥರ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಅದಕ್ಕೆ ನೋಡ್ಕೊಂಡು ಚೆನ್ನಾಗಿ ಅವ್ರು ನೀಟಾಗಿ ಫಿನಿಶಿಂಗ್ ಕೊಟ್ಬಿಟ್ರೆ ಒಂಚೂರು ಎಲ್ಲೂ ಬಿದ್ದೋಗ್ದಿದ್ದಂಗೆ ಅವ್ರು ಇಟ್ಕೊಳ್ತಾರೆ. ಬಿದ್ದೋಗ್ಬಿಟ್ರೆ ಜನಗಳ ಮಧ್ಯೆ ಚೆನ್ನಾಗಿರಲ್ಲ ಅದು. ಅದರಿಂದ ನೋಡಿಕೊಂಡು ನೀಟಾಗಿ ಹಾಕ್ಬೇಕು ಅವ್ರಿಗೆ, ಎಲ್ಲೂ ಅದು ಲೂಸ್ ಆಗದಿರೋ ಥರ ಹಾಕ್ಕೊಟ್ಟಿದ್ದೀನಿ. ಚೆನ್ನಾಗಿತ್ತು, ಅವ್ರಿಗೂ ಇಷ್ಟ ಆಯ್ತಂತೆ ನಾನು ಮಾಡಿದ ಮೇಕಪ್ ಎಲ್ಲನೂ. ನೋಡಿ ಹೇರ್ ಸ್ಟೈಲು ಇದೆಲ್ಲ ಎಕ್ಸ್ಟೆನ್ಷನ್ ಹಾಕಿ ಮಾಡಿರೋದು, ಅವ್ರ ಹೇರ್ಸ್ ಇಲ್ಲ ಅಷ್ಟು. ಮೇಕಪ್ ಎಲ್ಲ ಮುಗೀತು. ಮುಗಿಯೋಷ್ಟರಲ್ಲಿ 8:30 ಆಗಿತ್ತು. ಊಟಕ್ಕೆ ಬಂದ್ವಿ. ಹೆಂಗಿದೀವಿ ನೋಡಿ, ಹೆಂಗಿದೀವೋ ಹಂಗೆ ಸುಸ್ತಾಗ್ಬಿಟ್ಟಿತ್ತು. ಫಸ್ಟು ಊಟ ಮಾಡ್ಕೊಂಡು ಹೋದರೆ ಸಾಕು ಅನ್ನಿಸ್ತಿತ್ತು. ಅದಕ್ಕೆ ಬಂದು ಊಟ ಮಾಡಿಕೊಂಡು ಐಸ್ ಕ್ರೀಮ್ ಇತ್ತು, ಐಸ್ ಕ್ರೀಮ್ ತಿಂದ್ವಿ. ನೆಕ್ಸ್ಟು ಬೀಡ ಇತ್ತು, ಬೀಡಾನು ತಿಂದ್ವಿ. ತಿನ್ಕೊಂಡು ಹಂಗೆ ಒಳಗಡೆ ಬಂದ್ವಿ. ರಿಸೆಪ್ಷನಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು 6:30 ಆಗಿತ್ತು ನಾವು ಎದ್ದೊಳಕ್ಕೆ. ನೈಟೆಲ್ಲ ನಿದ್ದೆನೇ ಇರಲಿಲ್ಲ, ಹೊಸ ಜಾಗ ಅಲ್ವಾ, ನಿದ್ದೆ ಬರಲ್ಲ. ಒಂದು 5 ಗಂಟೆ ಹಂಗೆ ನಿದ್ದೆ ಬಂತು. ಆದರೆ ಏನು ಮಾಡೋದು, ಬೇಗ ಎದ್ದೊಳ್ಬೇಕು ಅಂತ ಎದ್ಬಿಟ್ವಿ. ನಿದ್ದೆ ಎಳೀತಾ ಇತ್ತು. ಎದ್ಮೇಲೆ ಹಂಗೆ ಕಾಫಿ ಕೊಟ್ಟರು, ಕಾಫಿ ಕುಡಿದ್ವಿ. ನೆಕ್ಸ್ಟು ಇನ್ನು ಮುಹೂರ್ತಕ್ಕೆ ರೆಡಿ ಆಗಬೇಕಲ್ವ, ಹುಡುಗಿ ಬಂದು ಬೇಗ ಬೇಗ ರೆಡಿ ಮಾಡಿಬಿಟ್ವಿ ಹುಡುಗಿಗೆಲ್ಲನೂ. ನೋಡಿ ಗೈಸ್, ಹುಡುಗಿಗೆ ಹೇರ್ಸು ಎಷ್ಟು ಕಮ್ಮಿ ಇದೆ ಅಂತ ಅದಕ್ಕೇ ವೀಡಿಯೋ ಮಾಡಿಕೊಂಡೆ. ನೋಡಿ, ಈ ಥರ ಹೇರ್ಸ್ ಇದ್ದರೆ ನಮಗೆ ಹೇರ್ ಸ್ಟೈಲ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೂ ಅಂಥದ್ರಲ್ಲೂ ನಾನು ಆ ಥರ ಹೇರ್ ಸ್ಟೈಲ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿತ್ತು ಹೇರ್ ಸ್ಟೈಲ್. ಆದರೆ ಈ ಥರ ಹೇರ್ಸ್ ಇದೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ಅವ್ರಿಗೆ, ಅಷ್ಟು ನೀಟಾಗಿ ಬಂದಿದೆ. ಹುಡುಗಿ ಮಾತ್ರ ನೋಡೋಕೆ ಎಷ್ಟು ಚೆನ್ನಾಗಿದ್ದಾಳೆ, ಹೇರ್ಸ್ ಒಂದು ಡಿಫೆಕ್ಟ್ ಅಷ್ಟೇ. ನೋಡಿ ಫುಲ್ ಫಿನಿಶಿಂಗ್ ಆಯಿತು, ಹೆಂಗೆ ಕಾಣಿಸ್ತಿದ್ದಾರೆ ಅಂತ ಹೇಳಿ. ಗಾಯ್ಸ್, ನಾನು ಮಾಡೋ ಮೇಕಪ್ ನಿಮಗೆಲ್ಲ ಇಷ್ಟ ಆಗಿದ್ರೆ ನನಗೊಂದು ಕಾಮೆಂಟ್ ಮಾಡಿ ಹೇಳಿ ಹೆಂಗೆ ಮಾಡ್ತೀನಿ ಅಂತ. ಏನಾದರೂ ಮಿಸ್ಟೇಕ್ಸ್ ಇದ್ರೂ ಅಷ್ಟೇ ಕಾಮೆಂಟ್ ಮೂಲಕ ನೀವು ನನಗೆ ತಿಳಿಸಿದ್ರೆ ನಾನು ಅದನ್ನು ಚೇಂಜ್ ಮಾಡ್ಕೊಬೋದು.
ಟೋಟಲ್ ನಾವೇನಿಲ್ಲ ಅಂದರೂ 5 ಜನಕ್ಕೆ ಮಾಡಿದ್ದೀವಿ. ಆದರೆ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪನೇ ಮಾಡಿರೋದಷ್ಟೇ, ಅದನ್ನೇ ಹಾಕ್ತೀನಿ. ಎಲ್ಲ ಮುಗೀತು ಆಲ್ಮೋಸ್ಟು. ಮುಗಿದ್ಮೇಲೆ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ ನೋಡಿ ಗೈಸ್, ಮೇಕಪ್ ಎಲ್ಲ ಮುಗೀತು, ಮನೆಗೆ ಹೋಗ್ತಾ ಇದೀವಿ. ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ ನೋಡಿ. ಬ್ಯಾಗು ಅಲ್ಲಿ ಒಂದು ಬ್ಯಾಗು, ಹಿಂದೆ ಒಂದು ಬ್ಯಾಗು. ಮನೆಗೆ ಹೋಗ್ತಾ ಇದ್ದೀವಿ. ಸಾಕಾಗಿದೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಮನೆಗೆ ಹೋಗಿದ ತಕ್ಷಣ ಫುಲ್ ರೆಸ್ಟ್ ಮಾಡಬೇಕಷ್ಟೇ ಇವಾಗ ಅಂದ್ಕೊಂಡಿರೋದು. ಊಟ ಎಲ್ಲ ಇಲ್ಲೇ ಮುಗಿಸ್ಕೊಂಡಿದ್ದೀವಿ, ಮನೆಗೆ ಹೋಗ್ತೀವಿ.
ಮುಹೂರ್ತ ಮೇಲೆ ಆಗೋಗಿದೆ. ಹೋಗ್ಬೇಕಾದ್ರೆ ಹಂಗೆ ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ ಇದನ್ನು. ನೆಲಮಂಗ್ಲದಿಂದ ಡೈರೆಕ್ಟ್ ನಮ್ಮೂರಿಗೇನೇ ಓಲಾ ಬುಕ್ ಮಾಡ್ಕೊಂಡ್ವಿ. ಅಲ್ಲಿಂದ ಓಲಾದಲ್ಲಿ ಬರ್ತಾ ಇದ್ದೀವಿ. ಸುಮ್ಮನೆ ಕುತ್ಕೊಂಡಿದ್ದಾಗ ಓಲಾದಲ್ಲಿ ಏನು ಮಾಡೋದು ಅಂತ ಹಂಗೆ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇರ್ತೀವಿ. ಶ್ರುತಿ ಅಕ್ಕ ಬರ್ತಾರೆ ಈಗ.
ನೋಡಿ ಗಾಯ್ಸ್, ರವಿ ಅಣ್ಣ ನೇರಳೆ ಕೀಳ್ತವ್ರೆ ನೋಡಿ. ನನ್ನ ಶೂ ಮೇಲೆಲ್ಲ ಬಿದ್ದಿದೆ, ಸ್ವೀಟಾಗಿದೆ. ಬೀಳಿಸ್ತಾ ಇದೆ. ನೋಡಿ ಗಾಯ್ಸ್, ನೇರಳೆ ಹಣ್ಣು. ನಮ್ಮ ಲೇಔಟ್ ಒಳಗಡೆ ಒಂದು ಮರ ಇದೆ, ನೇರಳೆ ಮರ, ಅದರಲ್ಲಿ ಕಿತ್ಕೊಂಡು ಬಂದಿದ್ದು. ಇದೆಲ್ಲ ವೇಸ್ಟು, ಇದೆಲ್ಲ ಸೈಡ್ಗೆ ಹಾಕಿದ್ದೀನಿ. ಚೆನ್ನಾಗಿರೋದೆಲ್ಲ ಒಂದು ಬೌಲ್ಗೆ ಹಾಕಿದ್ದೀನಿ. ಇವಾಗ ನೀಟಾಗಿ ಇದನ್ನು ತೊಳೆದ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ತಿಂತಾ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ತೊಗೊಂಡು ಬಂದಿದ್ದೀವಿ, ಏನಿಲ್ಲ ಅಂದರೂ 1 kg ಮೇಲೆ ಇದೆ ಇದು. ನೋಡಿ ಇಷ್ಟು ನೇರಳೆ ಹಣ್ಣು ಕಿತ್ಕೊಂಡು ಬಂದಿದ್ದು. ನೇರಳೆ ಹಣ್ಣು ಕಿತ್ಕೊಳ್ಳೋಕೆ ಹೋಗಿ ನನ್ನ ವೈಟ್ ಶರ್ಟ್ ಫುಲ್ ಗಲೀಜ್, ಇಲ್ಲೆಲ್ಲ ಗಲೀಜಾಗೋಯ್ತು. ಈ ಬೆನ್ನಲ್ಲಿ ಒಂದು ಸ್ವಲ್ಪ ಹಿಂದೆ ಎಲ್ಲ ನೇರಳೆ ಹಣ್ಣು ಬಿಟ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಮಾರ್ಕ್ ಆಗಿದೆ. ಹೊಸಾದು ಇದು ಒಂದು ಸೆಕೆಂಡ್ ಟೈಮ್ ಏನೋ ಹಾಕೊತಾ ಇದ್ದೀನಿ. ಇನ್ನು ಈ ಕಲೆ ಹೋಗಲ್ಲ, ಹಂಗೆ ಇರುತ್ತೆ ಮಾರ್ಕ್. ನೋಡಿ ಗೈಸ್, ಸಾಲ್ಟ್ ಹಾಕಿದ್ದೀನಿ. ಒಂದು ಸ್ವಲ್ಪ ಚೆನ್ನಾಗಿ ನೆಂದರೆ ಚೆನ್ನಾಗಿರುತ್ತೆ ಟೇಸ್ಟು. ಸಕ್ಕ ಸ್ವೀಟಾಗಿದೆ, ಚೆನ್ನಾಗಿದೆ. ನೇರಳೆ ಹಣ್ಣು ತಿನ್ಬಾರೆ. ಹೆಂಗಿದೆ? ಏನು ತೋರಿಸ್ತಾ ಇಷ್ಟೊತ್ತು? ಕಲರ್ ಆಗೈತಾ? ಏನು ಕಲರ್ ಆಗಿರೋದು?
ನೇರಳೆ ಹಣ್ಣು ತಿಂದಿದ್ದಕ್ಕೆ.
ಓಕೆ, ಇಷ್ಟ ಕಲರ್ ಆಗಿದೆ ಅದಕ್ಕೆ. ನೋಡಿ ಗಾಯ್ಸ್, ನನ್ನ ಮಗಳು ಅಡುಗೆ ಮಾಡ್ತಾವಳೆ. ಇವಾಗ ಅವಳೇ ಅಡುಗೆ ಮಾಡಿಕ್ಕೋದು. ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನಾನು ರೆಸ್ಟ್ ಮಾಡಿ ಬರೋಷ್ಟರಲ್ಲಿ ಅಡುಗೆ ಮಾಡಿ ರೆಡಿ ಮಾಡಿ ನಾನು ಎಬ್ಬಿಸ್ತಾಳೆ ಊಟ ಮಾಡೋಕ್ಕೆ. ಓಕೆನಾ ಬೇಬಿ? ಏನು ಮಾಡ್ತೀಯ ಅಡುಗೆ? ಏನು ಇವತ್ತು ಅಡುಗೆ ಹೇಳು? ಯಾಕೆ ಏನು ಅಡುಗೆ ಮಾಡಲ್ಲ? ನೋಡಿ ಗಾಯ್ಸ್, ಲ್ಯಾಪ್ಟಾಪ್ ತಂದಾಗಿಂದ ಇದೇ ಆಗೋಯ್ತು. ಲ್ಯಾಪ್ಟಾಪ್ ಟಿವಿ ಅಂತೂ ನೋಡ್ತಾ ಇಲ್ಲ, ಬರೀ ಲ್ಯಾಪ್ಟಾಪಲ್ಲೇ ಮೂವಿ ಹಾಕೊಂಡು ನೋಡೋದಷ್ಟೇ ಇವಳ ಕೆಲಸ. ಎನಿ ಟೈಮ್ ಅದನ್ನ ಮುಂದೆ ಇಟ್ಕೊಂಡಿರ್ತಾಳೆ. ಹೋಮ್ವರ್ಕ್ ಬರ್ದಾನೆ? ಓಯ್, ಹೋಮ್ವರ್ಕ್ ಬರ್ದಾ? ಬರ್ದಾ? ನೆನ್ನೆಲ್ಲ ಫುಲ್ಲು ಜ್ವರ ಇತ್ತು, ಹಾಸ್ಪಿಟ್ಲ್ ಕರ್ಕೊಂಡೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದಿದ್ಮೇಲೆ ಅಕ್ಕ ಅವರು ಇದ್ದಾರೆ. ಊಟ ಮಾಡ್ದಾ? ಇಲ್ಲ ತಿನ್ಸ್ಲಾ? ನಾನು ಮಲ್ಕೊಂಡು ನಿದ್ದೆ ಮಾಡಿದೆ, ಚೆನ್ನಾಗಿ ನಿದ್ದೆ ಆಗೈತೆ. ಕಣ್ಣೆಲ್ಲ ನೋಡಿ ನನ್ನ ನಿದ್ದೆ ಮಾಡೋರಿಗೆ ಹೆಂಗೆ ಕಾಣಿಸ್ತೈತೆ. ಇವಾಗ ಹೊಟ್ಟೆ ಹಸ್ವಾಗ್ತಾಯಿದೆ, 4 ಗಂಟೆ ಆಗಿದೆ. ಮಲ್ಲಿ ಮದುವೆಲಿ ಊಟ ಮಾಡಿದ್ದೆ, ಸ್ವಲ್ಪ ಊಟ ಮಾಡ್ತೀನಿ. ಹಸ್ಬೆಂಡು ಊಟ ಅಡುಗೆ ಮಾಡೋಕ್ಕೆ ಬರಲ್ಲ, ಹೋಟೆಲಿಂದ ಅನ್ನ ಸಾರು ತಗೊಂಬಂದರು, ತಿನ್ನಬೇಕು. ಇವಾಗ ಸ್ವಲ್ಪ ಹೊತ್ತು ತಿಂದ್ಬಿಟ್ಟು ಮತ್ತೆ ಪಾರ್ಲರ್ ಹತ್ರ ಫೋನ್ ಮಾಡ್ತಾನೇ ಇದ್ದಾರೆ ಕಸ್ಟಮರ್ಸ್, ಹೋಗ್ಬೇಕು, ಫೋನ್ ಮಾಡಿ. ವಡೆ, ಉದ್ದಿನ ವಡೆ, ಅನ್ನ ಸಾಂಬಾರು, ಬಿರಿಯಾನಿ, ಚಿಕನ್ ಏನಾದರೂ ತೊಗೊಂಡು ಬರ್ತೀನಿ ಅಂದರು. ಯಾಕೋ ನನಗೆ ಅನ್ನ ಸಾಂಬಾರು ತಿನ್ಬೇಕು ಅನ್ನಿಸ್ತೈತೆ, ಅದಕ್ಕೆ ಅನ್ನ ರಸಂ ತರಿಸ್ಕೊಂಡಿದ್ದೀನಿ. ಇದೇನಿದು? ಇದೂ ವಡೆ ಚಟ್ನಿ. ಅಡುಗೆ ಮಾಡಿ ಇಕ್ಬೇಕು ತಾನೇ ಮಮ್ಮ ನೀನು ನನಗೆ?
ಗ್ಯಾಸ್ ಇರಲಿಲ್ಲ.
ಏನಾಗಿತ್ತು? ಗ್ಯಾಸಾ? ಗ್ಯಾಸ್ ಹೌದು, ಗ್ಯಾಸ್ ತಂದು ಎಷ್ಟು ದಿನ ಆಗಿತ್ತು ನಮ್ಮ ಮನೇಲಿ?
20 ಸರ್.
20 ದಿನ. 20 ದಿನಕ್ಕೆ ಖಾಲಿ ಆಗೋಯ್ತಾ ಗ್ಯಾಸು?
ನಮ್ಮ ಮನೇಲಿ
ಹೇಳೋ.
ಯೂಟ್ಯೂಬ್ ಚಾನಲ್ಗೋಸ್ಕರ ಅವು ಇವು ಅಡುಗೆ ಮಾಡ್ತಾರೆ, ಹಂಗಾಗಿ ಬೇಗ ಖಾಲಿ ಆಗುತ್ತೆ.
ನಾಚಿಕೆ ಆಗ್ಬೇಕು ನಿಮಗೆ.
ಯಾವ ಕಲರ್ ಇರುತ್ತೆ?
ನೋಡಿ ಗೈಸ್, ನಮ್ಮ ಮನೇಲಿ ಗ್ಯಾಸ್ ತೊಗೊಂಡು ಬಂದು 10 ತಿಂಗಳಾಗಿದೆ.
ನೀನು ಎಲ್ಲ ಕರೀತಾರ 20 ದಿನ ತಾನೆ?
10 ತಿಂಗಳಿಗೆ ಗ್ಯಾಸ್ ಖಾಲಿ ಆಯಿತು. 20 ದಿನ ಅಂತ ಹೇಳ್ತಾರೆ ಇವರು.
ನನಗೆ ಊಟ ಇಲ್ಲ.
ಪಾರ್ಲರ್ಗೆ ಬಂದೆ, ಹೇರ್ ಕಟ್ಟಿಗೆ ಬಂದಿದ್ದರು. ಹೇರ್ ಕಟ್ ಮಾಡಿದ್ದೀನಿ ನೋಡಿ ಲಾಸ್ಟಲ್ಲಿ. ನಾನು ಅದು ಕಟಿಂಗ್ ಮಾಡ್ಕೋಬೇಕಾದ್ರೆ ವೀಡಿಯೋಸ್ ಮಾಡ್ಕೊಂಡಿಲ್ಲ, ಅದರಿಂದ ಲಾಸ್ಟಲ್ಲಿ ಮಾಡ್ಕೊಂಡೆ. ನೋಡಿ, ಇದು ನಮ್ಮ ಆಂಟಿ ಮನೆ. ನಮ್ಮ ಆಂಟಿ ಮನೆಗೆ ಬಂದ್ವಿ ಪಾರ್ಲರಿಂದ. ನಾನು ಮದುವೆ ಮೇಕಪ್ಸು ಅದೆಲ್ಲ ಹೋದಾಗ ನನ್ನ ಮಗಳನ್ನ ಅವರೇ ನೋಡ್ಕೊಳ್ಳೋದು, ಅಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ ನಮ್ಮ ಆಂಟಿ ಮನೆಯಲ್ಲೇ. ನಮ್ಮ ಪ್ರಿಯಾಂಕಾಗೆ ಇವಳು ಹೊಡೆದ್ಬಿಟ್ಟಿದ್ದಾಳೆ, ಅವಳು ನೋವಾಗೋ ಥರ ಏನೋ ಹೊಡೆದಿದ್ದಾಳೆ ಏನೋ ಗೊತ್ತಿಲ್ಲ, ಅವಳು ಅಳ್ತಾ ಇದ್ಲು. ಅದಕ್ಕೆ ನಮ್ಮ ಯಜಮಾನ್ರು ಸಮಾಧಾನ ಮಾಡು ಸಮಾಧಾನ ಮಾಡು ಅಂತ ಮುತ್ಕೊಡು ಸಮಾಧಾನ ಆಗುತ್ತೆ ಅಂತೆಲ್ಲ ಮುತ್ತು ಕೊಡಿಸ್ತಾ ಇದ್ರು. ಮಗಳಿಗೆ ಹುಷಾರು ಬೇರೆ ಇರಲಿಲ್ಲ. ಟಾನಿಕ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ ಕುಡಿಯೋಕ್ಕೆ. ಟಾನಿಕ್ ಕುಡಿಯೋಕ್ಕೆ ಇಷ್ಟ ನಿಂಗೆ? ಹಾಂ, ನಿಜವಾಗ್ಲೂ ಇಷ್ಟನಾ?
ಬಾಗ್ಲೆ ಲಾಸ್ಟ್ನೇದು ಬಾಗ್ಲೆ ಕಾದು, ಫಸ್ಟ್ನೇದು ಬಾಗ್ಲೆ.
ಯಾವುದು? ಹ್ಞೂ, ಆರೆಂಜ್.
ಆರೆಂಜ್ ಐತಿ ಇರೋಕೆ.
ಮಮ್ಮಿ.
చాలు చాలు చాలు.
బాగుందా బేబీ టేస్ట్?
అడికి నీళ్ళు.
నేను ఎత్తిచ్చలే ఎలా లేచిస్తే.
దానికి నచ్చేస్తానా మీకు?
ಆಗ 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 ಎಸ್ಕೇಪ್. ಕೂತ್ಕೋ. ಅಲ್ಲ, ಇವಾಗ ತಾನೇ ಟಾನಿಕ್ ಇಷ್ಟ ಅಂತಂದ್ಲು, ಇವಾಗ ನೋಡಿದ್ರೆ ವ್ಯಾ ಅಂತೆ. ಓ. ಓ, ಓಡಾಗ್ತಾಳೆ ಓಡಾಗ್ತಾಳೆ, ವಾಮಿಟ್ ಅಷ್ಟೇ. ಅಂತೂ ಇಂತೂ ಕುಡ್ಸಿ ಟಾನಿಕ್ಕು, ಅಲ್ಲಿ ಹೋಗಿ ವಾಮಿಟ್ ಮಾಡ್ತಾಳವಳು. ಅಪ್ಪ ಪಾಪ ಕೂಡ್ಸ್ಬಿಟ್ಟವ್ರೇನೋ ಖುಷಿಯಲ್ಲಿ ಅವ್ರೆ. ಮೇಡಮ್, ಟಾನಿಕ್ ಕುಡ್ದ ಅನುಭವ ಹೆಂಗಿದೆ? ಯಾಕೆ ಚೆನ್ನಾಗಿಲ್ವಾ? ಚೆನ್ನಾಗಿಲ್ಲ? ಫಸ್ಟು ಚೆನ್ನಾಗೈತೆ ಅಂದೆ.
ಈಗ ಒಂದು ಚೆನ್ನಾಗಿ ಐತೆ ಅಷ್ಟೇ.
ಅದು ಒಂದೇನಾ? ಇನ್ನೆಲ್ಲ? ಓಕೆ ಓಕೆ, ಅಂತೂ ಇಂತೂ ಕುಡಿದ್ರಲ್ಲ. ಏನೋ ತಿಂತಾ ಇದ್ದೀರಾ?
ಚಾಕಿ.
ಚಾಕಿ ವಾಮಿಟ್ ಆಗ್ಬಾರ್ದಂತೆನಾ?
ಕುಡಿಬೇಡಮ್ಮ, ಎತ್ತಿಕೊ ಸಾಕು.
ಟೇಸ್ಟ್ ಚೆನ್ನಾಗೈತೆ, ನೀನ್ ಇನ್ನೊಂದ್ಸತಿ ಕುಡ್ದ್ಬಿಟ್ಟು ಆಮೇಲೆ ಸಾಕು, ಎತ್ತಿಕೋ.
ಗೈಸ್, ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ದರೆ ನಿಮಗೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಈ ಥರ ಚಾನಲ್ ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ. Thank you.